ನಮಸ್ಕಾರ ಸರ್. ಇದು ಫಸ್ಟ್ ಆಫ್ ಆಲ್ ನಾನು ಬಂದು thank ಮಾಡ್ತಾಯಿದ್ದೀನಿ ವೆಂಕಟ್ ಸೆಂಟರ್ಗೆ, ಅನಿಕೇತ್, ಡಾಕ್ಟರ್ ಅನಿಕೇತ್ಗೆ. ಯಾಕೆಂದರೆ ಆಲ್ಮೋಸ್ಟ್ ನನಗೆ ಸರ್ಜರಿ ಆಗಿ ಹದಿನೈದು ದಿವಸ ಆಗಿದೆ. ಆ, ಅದು ಇವತ್ತು ನಾನು ಸ್ಟಿಚಿಂಗ್ ಬಿಚ್ಚಕ್ಕೆ ಬಂದಿದ್ದೀನಿ. ನನಗೆ ಯಾವುದೇ ತೊಂದರೆ ಇದ್ದಿಲ್ಲ. ಅಂದರೆ ಒಂದು ಪೇನು ಏನು ಆ ಥರ ಏನು ಕಾಣಿಸ್ಕೊಂಡಿಲ್ಲ. ಇವಾಗ ನನಗೆ ಆ ಪಪ್ಪಿ ನಿಪ್ಪಲೆಲ್ಲ ಫ್ಲಾಟಾಗಿ ಚೆನ್ನಾಗಿ ಕಾಣ್ತಾ ಇದೆ, ಏನು ತೊಂದರೆ ಇಲ್ಲ. ಈ ನಾನು ಆಲ್ಮೋಸ್ಟ್ ಇವಾಗ ಜಿಮ್ ವರ್ಕೌಟ್ಗೆಲ್ಲ ಹೋಗ್ತಾ ಇದ್ದೀನಿ. ಸ್ವಲ್ಪ ಫಸ್ಟ್ ಮುಂಚೆ ಹೋಗ್ಬೇಕಾದ್ರೆ ಸ್ವಲ್ಪ ಶೇಮ್ ಆಗಿತ್ತು, ಇವಾಗ ಅದೆಲ್ಲ ಏನಿಲ್ಲ. ಇನ್ನು ಇನ್ನೊಂದೇನೆಂದರೆ ವೆಂಕಟ್ ಸೆಂಟರ್ಗೆ ನಾನು ಆ್ಯಕ್ಚುಲಿ ಈ ಥರ ಯೂಟ್ಯೂಬು ಅಲ್ಲಿ ನೋಡಿಬಿಟ್ಟೆ ನಾನು ಆ, ಆ, ಬಂದಿರೋದು. ಆ, ಅದೇ ಥರ ನೀವು ನಾನು ನಾನೇ ರೆಫರ್ ಮಾಡ್ತಾಯಿದ್ದೀನಿ. ನೀವು ಬಂದು ಏನು ತೊಂದರೆ ಆಗಲ್ಲ, ವೆಂಕಟ್ ಸೆಂಟರಲ್ಲಿ ನೀವು ಮಾಡಿಸ್ಕೋಬೋದು. ಅಕಸ್ಮಾತ್ ನಿಮ್ಗೆ ಏನಾದರೂ ಲೈಪೋ ಸರ್ಜರಿ ಮಾಡಬೇಕಾದ್ರೆ ನೀವು ಖಂಡಿತವಾಗ್ಲೂ ನೀವು ವೆಂಕಟ್ ಸೆಂಟರ್ಗೆ ಬಂದು ವಿಸಿಟ್ ಮಾಡಿ. ಆ, ನಾನೇ ರೆಫರ್ ಮಾಡ್ತೀನಿ ನಿಮಗೆ. ಇನ್ನೊಂದಂದರೆ ನಾನು ಫಸ್ಟ್ ಆಫ್ ಆಲ್ ಇದು ತುಂಬ thanks doctor Aniket ಸರ್ಗೆ, ಆಮೇಲೆ ಸ್ಟಾಫ್ಗೆಲ್ಲ thank you ಹೇಳ್ತಾ ಇದ್ದೀನಿ. Thank you very much.